ಆತ್ಮಲಿಂಗದ ಅಷ್ಟಬಂಧದ ವೇಳೆ ತರುಣ ವಯಸ್ಸಿನಲ್ಲಿದ್ದ ನಾನು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸಾರ್ವಭೌಮನ ದರ್ಶನ ಪಡೆದಿದ್ದೆ. ಇದರಿಂದ ನನಗೆ ಒಳ್ಳೆಯದಾಗಿತ್ತು ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ veerendraheggade ನುಡಿದರು. ಗೋಕರ್ಣದಲ್ಲಿ ಶುಕ್ರವಾರ ಸಂಜೆ ಮಹಾಬಲೇಶ್ವರ ದೇವಾಲಯದಲ್ಲಿ ಆತ್ಮಲಿಂಗಕ್ಕೆ ಪೂಜೆ ನೆರವೇರಿಸಿ ಬಳಿಕ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದ veerendraheggade ಹಲವು ವರ್ಷಗಳಿಂದ ಇಲ್ಲಿಗೆ ಬರಬೇಕೆನ್ನುವ ಇಚ್ಛೆ ಇತ್ತು. ಅಶೋಕೆಯಲ್ಲಿರುವ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಆಗಮಿಸಿದ್ದ ವೇಳೆ ಇಲ್ಲಿಯೇ ದರ್ಶನ ಪಡೆಯುವ ಭಾಗ್ಯ ಇಂದು ದೊರೆತಿದೆ ಎಂದು ಹೇಳಿದರು. ಈಶ್ವರನ ಕೃಪೆ ಮತ್ತು ಮಂಜುನಾಥನ ಕೃಪೆ ಸದಾ ನಿಮಗೆ ಇರಲಿ ಎಂದು ಆಶೀರ್ವದಿಸಿ ಮೋಕ್ಷ ಸಿದ್ಧಿಗೆ ಮುಕ್ತಿ ಸಿದ್ಧಿ ಕ್ಷೇತ್ರವಾದ ಗೋಕರ್ಣವನ್ನ ಪ್ರತಿ ಬಾರಿ ನೆನಪಿಸ್ತೇನೆ. ನಮ್ಮಲ್ಲಿ ಬರುವ ಭಕ್ತರಿಗೆ ಈ ಬಗ್ಗೆ ಹೇಳುತ್ತೇವೆ ಎಂದರು. ಕಳೆದ ಮೂವತ್ತೆಂಟು ವರ್ಷದ ಹಿಂದೆ ಅಷ್ಟಬಂಧ ಮಹೋತ್ಸವದಲ್ಲಿ ಆತ್ಮಲಿಂಗ ದರ್ಶನ ಮಾಡಿದ್ದೆ ಎಂದು ಅಂದಿನ ದಿನವನ್ನ ನೆನೆದು ಧರ್ಮಸ್ಥಳದಲ್ಲಿ ಕ್ಷೇತ್ರ ಅಭಿವೃದ್ಧಿಗೊಳಿಸಿದಂತೆ ಗೋಕರ್ಣದ ಶ್ರೀ ಮಹಾಬಲೇಶ್ವರ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ ಹಿಂದಿನ ಆಡಳಿತದ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಇಲ್ಲಿ ಶ್ರೀಕಾರ ಹಾಕಿರೋದನ್ನ ಮರೆಯಲಾಗದೆಂದರಲ್ಲದೆ ಇದೀಗ ಅಶೋಕವನದಲ್ಲಿ ಶ್ರೀಗಳ ಆಶೀರ್ವಾದ ಪಡೆದು ಬಂದೆನೆಂದರು. ಪ್ರಸ್ತುತ ದೇವಾಲಯದ ಆಡಳಿತದವರು ಉತ್ತಮ ಸೇವೆ ಒದಗಿಸಿದ್ದು ಪೂಜಾ ಕೈಂಕರ್ಯಗಳು ಒಳ್ಳೆಯ ರೀತಿಯಾಗಿದೆ ಎಂದು ಪೂಜಾ ವಿಧಾನದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಮಾತನಾಡಿ, ಅಷ್ಟಬಂಧ ಸಮಯದಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆ ಸೇರಿದಂತೆ ಹಲವು ಸಹಕಾರ ನೀಡಿದ್ದು, ಇದರಂತೆ ಇಂದು ಸಲಹೆ, ಸೂಚನೆ, ಮಾರ್ಗದರ್ಶನ ಸಿಗಲಿ ಎಂದರು. Karavali Munjavu digital news, Vinayak Shastri, Gokarna.
ನಾವು ಮಹಾಬಲೇಶ್ವರ ಸ್ವಾಮಿಯನ್ನ ಮತ್ತು ಶ್ರೀ ಮಂಜುನಾಥ ಸ್ವಾಮಿಯನ್ನ ಪ್ರಾರ್ಥಿಸಿಕೊಂಡು ಇಲ್ಲಿ ಅನೇಕ ವರ್ಷಗಳ ಮೇಲೆ ನಾನು ಬಂದಿದ್ದೇನೆ. ಯಾಕೆ ಇಷ್ಟು ವರ್ಷ ಬರಲಿಲ್ಲ ಅಂತ ನನಗೆ ಗೊತ್ತಿಲ್ಲ, ದೈವ ಇಚ್ಛೆ, ಮಹಾಬಲೇಶ್ವರನ ಇಚ್ಛೆ ಅಂತ ನಾನು ತಿಳಿದಿದ್ದೀನಿ. ಆದರೆ ಹಿಂದೆ ಬಂದಾಗ ಅವರು ಹೇಳಿದ ಹಾಗೆ ಇಲ್ಲಿ ಅಷ್ಟಬಂಧ ಆಗುವ ಸಂದರ್ಭದಲ್ಲಿ ಮೂಲ ದರ್ಶನ ಮಾಡುವಂಥ ಯೋಗ ನನಗೆ ದೊರಕಿತ್ತು. ಆದ್ದರಿಂದ ಅದು ನನ್ನ ಯೌವನದಲ್ಲಿ ಬಹಳ ಸಣ್ಣ ವಯಸ್ಸಿನಲ್ಲಿ ನನಗೆ ದೊರಕಿದ್ರಿಂದ ಬಹುಶಃ ನನ್ನ ಮುಂದಿನ ಎಲ್ಲ ಜೀವನದ ಎಲ್ಲ ಯಶಸ್ಸಿಗೆ ಮಹಾಬಲೇಶ್ವರನ ಅನುಗ್ರಹ ದೊರಕಿತ್ತು ನನಗೆ ಅಂತ ನನಗೆ ಕಾಣಿಸ್ತದೆ. ನಾನು ಗೋಕರ್ಣವನ್ನು ಸದಾ ಸ್ಮರಿಸ್ತಾ ಇರ್ತೀನಿ. ಯಾಕಂದ್ರೆ ಅನೇಕ ಮಂದಿ ಧರ್ಮಸ್ಥಳಕ್ಕೆ ಬಂದವರು ಅವರ ಪೂರ್ವಜರಿಗೆ, ಹಿರಿಯವರಿಗೆ, ಗತಿಸಿ ಹೋದವರಿಗೆ ಮೋಕ್ಷ ಆಗಲಿಲ್ಲ ಅಂತ ಬರ್ತಾರೆ. ಬರುವಾಗ ಅವರಿಗೆ ಪ್ರಶ್ನೆಯಲ್ಲಿ ಅಥವಾ ಜ್ಯೋತಿಷದಲ್ಲಿ ಅಥವಾ ದರ್ಶನದಲ್ಲಿ ಕಂಡು ಬಂದಿರುತ್ತೆ ಧರ್ಮಸ್ಥಳದ ವಾಕ್ದೋಷ, ಶಾಪದೋಷ ಇರೋದ್ರಿಂದ, ಅಥವಾ ಕುಟುಂಬದಲ್ಲಿ ಹಿಂದಿನವರ ವಾಕ್ದೋಷಗಳು, ಶಾಪದೋಷಗಳು, ಕಣ್ಣೀರು, ಬ್ರಹ್ಮಶಾಪ ಇತ್ಯಾದಿ ಇರೋದ್ರಿಂದ ಮೋಕ್ಷ ಆಗಲಿಲ್ಲ ಅಂತ. ಆಗ ನಾವು ಅವರಿಗೆ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸೋಮವಾರ ದಿವಸ ಕನಿಷ್ಠ ಒಂದು ನೂರಿನ್ನೂರು ಜನಕ್ಕೆ ವಾಗ್ದೋಷ ಪರಿಹಾರ ಮಾಡಿ ನೀವು ಗೋಕರ್ಣಕ್ಕೆ ಹೋಗಿ ಅಲ್ಲಿ ಪಿತೃಮೋಕ್ಷ ಅಥವಾ ಮಾತೃಮೋಕ್ಷ ಅಥವಾ ನಿಮ್ಮ ಕುಟುಂಬದ ಹಿರಿಯರಿಗೆ ಮೋಕ್ಷ ಮಾಡಿ, ಆಗ ಅವ್ರ ಗತಿ ಅವರಿಗೆ ಸದ್ಗತಿ ಆಗುತ್ತೆ ಅಂತ ಹೇಳೋದು. ಹಾಗಾಗಿ ನಾನು ಪ್ರತಿ ಭಾನುವಾರ ಸೋಮವಾರ ಮಹಾಬಲೇಶ್ವರನನ್ನು ಮತ್ತು ಗೋಕರ್ಣವನ್ನು ಸ್ಮರಿಸ್ತಾ ಇರ್ತೇನೆ. ಹಾಗಾಗಿ ಇವತ್ತು ಅಂತಹ ಮೋಕ್ಷಪ್ರದವಾದ ಮೋಕ್ಷಗಾಮಿನಿಯಾಗಿರತಕ್ಕಂಥ ನಮ್ಮ ಎಲ್ಲ ಪೂರ್ವಜರಿಗೆ ನಾವು ಮಾಡುವಂಥ ಒಂದೇ ಒಂದು ಸಣ್ಣ ಸೇವೆ ಅಂತಂದರೆ ಅವರ ಮೋಕ್ಷಕ್ಕೆ ಗತಿ ಕಾ ಮೋಕ್ಷ ಗತಿಯನ್ನು ಮಾಡುವಂಥದ್ದು. ಹಾಗಾಗಿ ಮೋಕ್ಷದ ಮಾರ್ಗಕ್ಕೆ ಹೋಗುವಂಥ ಈ ದಾರಿಯನ್ನು ತೋರಿಸ್ತಕ್ಕಂಥ ಕ್ಷೇತ್ರ ಇದು. ನಾನು ಮತ್ತೊಮ್ಮೆ ಬಹಳ ವರ್ಷದ ಮೇಲೆ ಬಂದು ತುಂಬ ಸಂತೋಷಪಟ್ಟಿದ್ದೇನೆ. ಇವತ್ತು ಇಲ್ಲಿ ಆಡಳಿತ ಸಮಿತಿಯವರು ತುಂಬ ಪ್ರೀತಿ ಮಾಡಿದ್ದಾರೆ, ತುಂಬ ಅವಕಾಶ ಕೊಟ್ಟಿದ್ದಾರೆ, ತುಂಬ ಸೇವೆಗೆ ನಮಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನನ್ನ ಸಂತೋಷವನ್ನು ಹೇಳಿ, ನಿಮ್ಮ ಮುಂದಿನ ದಿವಸ ನೀವು ಹೇಳಿದ್ದೀರಿ ಅಭಿವೃದ್ಧಿ ಆಗಬೇಕು ಅಂತ, ಅದು ಆಗ್ತದೆ. ಆದರೆ ಅದಕ್ಕೆ ಪೂಜ್ಯ ಪ್ರಾಣಚಂದ್ರಪುರ ಗುರುಗಳ ಆಶೀರ್ವಾದ ಬೇಕು. ನಾನು ಅವರನ್ನು ಕಾಣಲಿಕ್ಕಾಗಿ ಇಲ್ಲಿ ಬಂದಿದ್ದೇನೆ. ಅವರು ಬಹಳ ವರ್ಷದಿಂದ ನಮಗೆ ಬಹಳ ಆತ್ಮೀಯರು ಮತ್ತು ಅವರ ಸದಾ ಅವರ ಅನುಗ್ರಹ ನಮ್ಮ ಮೇಲಿದೆ. ಈ ಭಾಗದಲ್ಲಿ ಸಂಚಾರ ಮಾಡುವಾಗ ಯಾವಾಗಲೂ ನೆನೆಸ್ತಿದ್ದೆ ಇಲ್ಲಿ ಬಂದೇ ಹೋಗಬೇಕು ಅಂತ. ಆದರೆ ನಮ್ಮದು ಕಡಿವಾಣ ಕಟ್ಟಿದ ಕುದುರೆ, ಇಷ್ಟು ಗಂಟೆಗೆ ಇಲ್ಲಿ ಇರಬೇಕು ಅಂದರೆ ಅಲ್ಲಿ ಇರಲೇಬೇಕು. ಹಾಗಾಗಿ ನೇರ ಹೋಗಿ ಇನ್ನೊಮ್ಮೆ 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 ಅಂತ ಆ ಇನ್ನೊಮ್ಮೆ ಬಂದದ್ದು ಇವತ್ತೇ, ಇನ್ನೊಮ್ಮೆ ಇದು ಮಧ್ಯೆ ಬರಲಿಲ್ಲ. ಹಾಗೆ ಗುರುಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ ಅವರು ಕೂಡ ನನ್ನ ಗೌರವದ ಸಮಾರಂಭ ಮಾಡಿ ಮುಂದೆ ಕ್ಷೇತ್ರದ ಪಾವಿತ್ರ್ಯವನ್ನು ಉಳಿಸಿಕೊಳ್ಳಿ. ಇಲ್ಲಿಗೆ ಅನೇಕ ಮಂದಿ ಮೊದಲು ಮನೆಗೆ ಬರ್ತಿದ್ರು. ಮೊದಲು ಇಲ್ಲಿ ಯಾವುದೇ ಹೋಟೆಲು ಅಥವಾ ಯಾವುದೇ ವಸತಿ ಗೃಹ ಇರಲಿಲ್ಲ, ಎಲ್ಲರೂ ಬ್ರಾಹ್ಮಣರ ಮನೆಯಲ್ಲೇ ಉಳಿಬೇಕಿತ್ತು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ.
ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.
Om Shri Chamundeshwari Devi ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡ ಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.